Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮಾಡೋ ವೀಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ಯಾರ್ಯಾರು ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಮನೇಲಿ ಪೇಂಟ್ ಮತ್ತು ಮನೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ದೀವಿ. ಪೇಂಟ್ ಮಾಡಿದ್ರೆ ಆಲ್ಮೋಸ್ಟ್ ಮನೇಲೆಲ್ಲ ಕ್ಲೀನ್ ಮಾಡ್ಕೊಳ್ಳೇಬೇಕಾಗತ್ತೆ. ಸೊ ಇವತ್ತಿಂದ ಪೇಂಟ್ ಮಾಡೋರು ಬರ್ತೀನಿ ಅಂತ ಹೇಳಿದ್ದಾರೆ. ಇವತ್ತೆಲ್ಲ ಮನೆಯಲ್ಲಿ ಸಾಮಾನು ಏನೇನಿದೆ ಅದೆಲ್ಲ ಒಂದು ಕಡೆ ಎತ್ತಿಡಬೇಕು. ಬನ್ನಿ ನೋಡೋಣ ಏನು ಮಾಡಬೇಕು ಅಂತ.
ಓಕೆ, ಇವಾಗ ನೀವು ನೋಡ್ತಾ ಇದ್ದೀರಾ, ಮನೇಲಿ ಇರೋದೆಲ್ಲ ಖಾಲಿ ಮಾಡಿದ್ದೀವಿ, ಹೊರಗಡೆ ಹಾಕಿದ್ದೀವಿ. ಯಾಕಂದರೆ ಇವತ್ತು ಪೇಂಟ್ ಮಾಡೋದಕ್ಕೆ ಬರ್ತೀನಿ ಮಾರ್ನಿಂಗಿಂದನೇ ಅಂತ ಹೇಳಿದ್ರು. ಬಂದಮೇಲೆ ಎಲ್ಲನೂ ಈಚೆ ಹಾಕೋದಕ್ಕೆ ಕಷ್ಟ ಆಗುತ್ತೆ ಆ್ಯಂಡ್ ಪ್ಲೇಸು ಸಿಗಲ್ಲ ಜಾಸ್ತಿ. ಸ್ವಲ್ಪ ಫ್ರೀ ಆಗಲಿ ಪೇಂಟ್ ಮಾಡೋದಕ್ಕೂ ಅಂತ ಬೆಳಿಗ್ಗೆ ಎದ್ದಾಗಿಂದ ಅದೇ ಕೆಲಸ ಆಯಿತು. ಆಲ್ಮೋಸ್ಟ್ 80% ಎಲ್ಲನೂ ಈಚೆಗೆ ಇಟ್ಬಿಟ್ಟಿದ್ದೀವಿ. ನೋಡ್ತಾ ಇರ್ಬೋದು ನೀವು, ಎಲ್ಲ ಈಚೆಗೆ ಹಾಕ್ಬಿಟ್ಟಿದ್ದೀವಿ. ಸೋಫಾ, ಬಟ್ಟೆ ಎಲ್ಲನೂ ಈಚೆಗೆ ಹಾಕ್ಬಿಟ್ಟಿದ್ದೀವಿ. ಇಲ್ಲಿ ಇರೋ ಆಲ್ಮೋಸ್ಟ್ ಬಟ್ಟೆಗಳೆಲ್ಲ ನಾವು ವಾಶ್ ಮಾಡೋ ಬಟ್ಟೆಗಳೇ, ಅದಕ್ಕೆ ಹೊರಗಡೆ ಹಾಕಿದ್ದೀವಿ. ನೋಡೋಣ ಎಷ್ಟು ಬೇಗ ಮುಗಿಸ್ತೀವಿ ಕೆಲಸನ ಅಂತ. ನನ್ನ ಪ್ರಕಾರ ಒನ್ ವೀಕ್ ಆದರೂ ಬೇಕು ಪೇಂಟ್ ಮುಗಿಸಿ ಮನೆ ಕೆಲಸ ಎಲ್ಲ ಮಾಡಿ ಎಲ್ಲನೂ ಮಾಡೋದಕ್ಕೆ ಒನ್ ವೀಕ್ ಮೇಲೆ ಬೇಕು. ಹಾಗೆ ಫ್ರೆಂಡ್ಸ್, ನಾವು ಮನೆಗೆ ಪೇಂಟ್ ಎಲ್ಲ ಚೇಂಜ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಸುಮಾರು ಎಲ್ಲ ಕಡೆ ಆಲ್ಮೋಸ್ಟ್ ಕೊಳೆ ಆಗಿದೆ ಪೇಂಟೆಲ್ಲ. ನಾವು ಪೇಂಟ್ ಮಾಡಿಸಿ ಒಂದು 6-7 ಇಯರ್ಸ್ ಮೇಲಾಗಿದೆ. ನಮ್ಮ ಮನೆ ಗೃಹ ಪ್ರವೇಶ ಟೈಮಲ್ಲಿ ಪೇಂಟ್ ಮಾಡಿಸಿದ್ದು. ಸೊ ಪೇಂಟ್ ಮಾಡೋರು ಕೂಡ ಬಂದರು, ಆಗಲೇ ಪೇಂಟ್ ಸ್ಟಾರ್ಟ್ ಮಾಡಿದ್ದಾರೆ. ಕಲರ್ ಚೇಂಜ್ ಮಾಡಿಸ್ಬೇಕಿತ್ತಲ್ಲ, ಅದಕ್ಕೆ ಫಸ್ಟು ವೈಟ್ ಪೇಂಟ್ ಮಾಡಿದ್ದಾರೆ. ಕಲರ್ ಚೇಂಜ್ ಮಾಡಬೇಕಲ್ಲ ಅದಕ್ಕೆ. ಇವಾಗ ಸೀಲಿಂಗ್ ಎಲ್ಲ ಮಾಡಾಯಿತು, ಎಲ್ಲ ಕವರ್ ಮಾಡಿಬಿಟ್ಟಿದ್ದೀವಿ. ಟಿವಿ ಶೋಕೇಸ್ಗೆ, ಫ್ರಿಜ್ಗೆ ಮತ್ತು ಟಿವಿ, ಕಿಚನಿಗೆಲ್ಲ ಆಲ್ಮೋಸ್ಟ್ ಪೇಂಟ್ ಆಗಿಬಿಡುತ್ತೆ ಕೆಳಗಡೆ ಅಂತ ಕವರ್ ಮಾಡಿದ್ದೀವಿ. ನೋಡೋಣ ಇನ್ನೂ ಎಷ್ಟು ದಿನ ಆಗುತ್ತೆ ಮುಗಿಯೋದು ಅಂತ. ನನ್ನ ಪ್ರಕಾರ ಒಂದು 4-5 ಡೇಸ್ ಮೇಲೆ ಆಗುತ್ತೆ ಅನಿಸುತ್ತೆ ಹೊರಗಡೆ ಒಳಗಡೆ ಎಲ್ಲ ಮುಗ್ಸೋಕ್ಕೆ. ಆ್ಯಂಡ್ ಇನ್ನೊಂದು 2 ಡೇಸ್ ಎಕ್ಸ್ಟ್ರಾ ಬೇಕು ನಮ್ಮ ಕೆಲಸಗಳೆಲ್ಲ ಮುಗಿಸ್ಕೊಳ್ಳೋಕ್ಕೆ. ಫೈನಲಿ ಇವಾಗ ಶಿವವ್ರ ಮನೇಲಂತೂ ಎಲ್ಲ ಮುಗಿಸ್ಕೊಂಡು ಆರಾಮಾಗಿದ್ದಾರೆ ಅವರು. ಒನ್ ವೀಕ್ 10 ಡೇಸ್ವರೆಗೂ ಪೇಂಟು ಅದು ಇದು ಆ ಕೆಲಸ ಈ ಕೆಲಸ ಅಂತ ಫುಲ್ ಬ್ಯುಸಿ ಆಗಿಬಿಟ್ಟಿದ್ರು ಅವರಂತೂ. ನಿಮಗೆ ಗೊತ್ತೇ ಇದೆ, ಅವ್ರ ಮನೇಲೆಲ್ಲ ಪೇಂಟೆಲ್ಲ ಮುಗಿಸಿ ಎಲ್ಲ ಕ್ಲೀನಾಗಿ ಎಲ್ಲ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ವೀಡಿಯೋ ನೋಡಿರ್ತೀರ ಎಲ್ಲರೂ. ಇವಾಗ ನಮ್ಮ ಮನೇಲೇ ಇರೋದು, ಕ್ಲೀನ್ ಮಾಡಿ ಎಲ್ಲ ಮಾಡಿ ಮುಗಿಸೋವರೆಗೂ ನಾವು ಫುಲ್ ಟಯರ್ಡಾಗಿರ್ತೀವಿ. ಈಗ ಈ ರೂಮೆಲ್ಲ ರೆಡಿ ಆಗಿದೆ.
ಪೇಂಟ್ ಮಾಡಿ. ಆಲ್ಮೋಸ್ಟ್ 50% ಪೇಂಟ್ ಆಗಿದೆ. ಎರಡು ರೂಮ್ಸ್ಗೂ ಕಂಪ್ಲೀಟ್ ಮಾಡಿದ್ದಾರೆ. ಇವಾಗ ಹಾಲಿಗೆ ಸ್ಟಾರ್ಟ್ ಮಾಡಿದ್ದಾರೆ. ಹಾಲ್ಗೆ ಪೇಂಟ್ ಮಾಡ್ತಾಯಿದ್ದಾರೆ. ಆ ರೆಡ್ ಪೇಂಟ್ ಒಂದು ಸ್ವಲ್ಪ ಚೇಂಜ್ ಆಗಿದೆ ಅನ್ಕೊತಾ ಇದ್ದೀನಿ. ಮನೆ ಒಳಗೆಲ್ಲ ಆಲ್ಮೋಸ್ಟ್ ಪೇಂಟ್ ಮುಗಿತಾ ಬಂತು. ಇವಾಗ ಮೇಲೆಲ್ಲ ಮನೆಯವರೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ ಪಾತ್ರೆ ಎಲ್ಲ. ನಮ್ಮ ಅಜ್ಜಿ, ನಮ್ಮ ಆಂಟಿ ಮತ್ತು ನಮ್ಮ ಅತ್ತೆ, ಮಮ್ಮಿ ಎಲ್ಲರೂ ಮೇಲೆಲ್ಲ ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದಾರೆ. ಅಲ್ಲಿ ಪೇಂಟ್ ಮಾಡಿದ ತಕ್ಷಣ ಎತ್ತಿಟ್ಬಿಡೋಣ ಅಂತ. ನೋಡ್ತಾ ಇರ್ಬೋದು ಎಷ್ಟೊಂದು ಪಾತ್ರೆ ಇದೆ, ಎಲ್ಲನೂ ಕ್ಲೀನ್ ಮಾಡ್ತಾಯಿದ್ದಾರೆ. ನಮ್ಮ ಅಜ್ಜಿ, ಮಮ್ಮಿ, ಆಂಟಿ 4 ಜನ ಸೇರ್ಕೊಂಡಿದ್ದಾರೆ. ಈ ಪಾತ್ರೆ ಎಲ್ಲ ಎತ್ತಿ ಕ್ಲೀನ್ ಮಾಡಿ ಇಡೋಷ್ಟರಲ್ಲೇ ಇರೋದು ಕೆಲಸ ನಮಗೆ. ಅತ್ತೆ ಎಲ್ಲ ಅವ್ರ ಮನೆಯಿಂದ ನಮ್ಮ ಮನೆಗೆ ಕೆಲಸ ಮಾಡ್ಕೊಡೋಕೆ ಬಂದಿದ್ದಾರೆ. ಆಂಟಿನೂ ಬಂದಿದ್ದಾರೆ ಊರಿಂದ, ನಮ್ಗೆ ರಿಸ್ಕ್ ಆಗುತ್ತೆ ಅಂತ. ಆಮೇಲೆ ಅವರು ಎಲ್ಲ ನಗ್ತಾಯಿದ್ರು, ವೀಡಿಯೋ ಮಾಡ್ಕೊಬೇಡ, ನಾವು ಹೆಂಗೆಂಗೋ ಇದ್ದೀವಿ ಅಂತ, ವೀಡಿಯೋ ಮಾಡ್ಕೊಬೇಡ ಅಂತ ನಗ್ತಾಯಿದ್ದಾರೆ ಅವರು. ನಮ್ಮ ಮಮ್ಮಿ ನೋಡಿ ಎಷ್ಟೊಂದು ಪಾತ್ರೆಗಳು ತಗೊಂಡು ಇಟ್ಟಿದ್ದಾರೆ. ಏನು ಯೂಸ್ ಮಾಡಲ್ಲ, ಸುಮ್ಮನೆ ವರ್ಷಕ್ಕೆ ಒಂದು 2-3 ಸಲ ಈ ಥರ ತೊಳಿತಾರೆ, ಮನೇಲಿ ಇಡ್ತಾರೆ. ಯಾವಾಗಾದರೂ ಮನೇಲಿ ಹಬ್ಬ ಹಬ್ಬ ಮಾಡ್ತೀವಲ್ಲ, ಅವಾಗ ಮಾತ್ರ ಯೂಸ್ ಆಗುವಂಥ ಪಾತ್ರೆಗಳು, ಇನ್ನೆಲ್ಲ ಹಾಗೆ ವಾಶ್ ಮಾಡಿಡ್ತಾರೆ. ಹಾಗೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಬಿಸಿಲಿತ್ತು. ಆಲ್ಮೋಸ್ಟ್ 3 o'clock 4 o'clock ಏನೋ ಆಗಿತ್ತು. ತುಂಬ ಅಂದರೆ ತುಂಬ ಬಿಸಿಲಿತ್ತು. ಅವರು ಎಲ್ಲ ಮೇಲೆ ಟೆರೆಸ್ ಮೇಲೆ ಪಾತ್ರೆ ಎಲ್ಲ ತೊಳ್ಕೊತಾ ಇದ್ರಲ್ಲ, ಜ್ಯೂಸ್ ತೊಗೊಂಬಂದಿದ್ದ ನನ್ನ ತಮ್ಮ. ಅವರು ಬಿಸಿಲಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಅಂತ ಎಲ್ಲರಿಗೂ ಜ್ಯೂಸ್ ಬಿಟ್ಕೊಡ್ತಾ ಇದ್ದೀನಿ. ಅವ್ರು ಸ್ವಲ್ಪ ಕೂಲಾಗಲಿ, ಪಾತ್ರೆ ತೊಳಿತಾ ಇದ್ದಾರೆ, ಕೆಲಸ ಮಾಡೋಕ್ಕೆ ಸ್ವಲ್ಪ ಸ್ಟ್ರೆಂತ್ ಸಿಗಲಿ ಅಂತ ಜ್ಯೂಸ್ ಕೊಡ್ತಾಯಿದ್ದೀನಿ ಎಲ್ಲರಿಗೂ. ಆಮೇಲೆ ನೀವು ಅನ್ಕೊತಾ ಇರ್ತೀರ ಅವರೇ ಕೆಲಸ ಮಾಡ್ತಾಯಿದ್ದಾರೆ, ಇವಳೇನು ಕೆಲಸ ಮಾಡ್ತಾಯಿಲ್ಲ ಅಂತ. ಯಾಕಂದರೆ ನಾನು ಮದುವೆ ಹುಡುಗಿ ಅಂತ ಅವ್ರು ಏನೋ ನನಗೆ ನನ್ನ ಹತ್ರ ಕೆಲಸ ಮಾಡಿಸ್ತಾ ಇಲ್ಲ. ನೀವು ಹೇಳೋದಕ್ಕೂ ಮುಂಚೆನೇ ಕ್ಲಾರಿಫಿಕೇಷನ್ ಕೊಟ್ಬಿಡ್ತಾ ಇದ್ದೀನಿ. ಮದುವೆ ಹುಡುಗಿ ಕೆಲಸ ಮಾಡಿ ರಿಸ್ಕ್ ತೊಗೊಂಬೇಡ ಅಂತ ನನ್ನ ಕೈಲಿ ಏನೂ ಕೆಲಸ ಮಾಡಿಸ್ತಾ ಇಲ್ಲ. ಸೊ ಎಲ್ಲರಿಗೂ ಜ್ಯೂಸ್ ಬಿಟ್ಟು ಕೊಡ್ತಾಯಿದ್ದೀನಿ. ಅವರು ಕುಡ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಬೇರೆ ಕೆಲಸ ಮಾಡೋಕ್ಕೆ ಹೋಗ್ತಾ ಇರ್ತಾರೆ ಇವಾಗ. ಹಾಗಂತ ನಾನು ಏನೂ ಕೆಲಸ ಮಾಡಿಲ್ಲ ಅಂತಲ್ಲ, ನಾನು ಮನೆ ಒಳಗಡೆ ಸ್ವಲ್ಪ ಸ್ವಲ್ಪ ಮಾಡ್ಕೊತೀನಿ. ತುಂಬ ರಿಸ್ಕ್ ತೊಗೊಳ್ಳೋ ಅಂತ ಈ ಥರ ದೊಡ್ಡ ದೊಡ್ಡ ಕೆಲಸ ಎಲ್ಲ ಮಾಡ್ತಾಯಿಲ್ಲ ಅಷ್ಟೇ ನಾನು. ಇನ್ನು ಮನೆ ಒಳಗಡೆ ಸಣ್ಣ ಪುಟ್ಟ ಕೆಲಸ ಏನಿದೆ ಅದು ಮಾಡ್ತೀನಿ.
ಏನು ರಾಹುಲ್, ಪೇಂಟ್ ಗಿಂಟ್ ಮಾಡಿಸ್ತಾ ಇದೆಯಾ ಜೋರಾಗಿ?
ಗೈಸ್, ಮಾತ್ರ ತೋರಿಸ್ಬೇಡಿ, ಫುಲ್ ಖರಾಬ್ ಆಗ್ಬಿಟ್ಟಿದ್ದೀನಿ.
ಆಯಿತು. ತೆಗಿ, ಕೈ ತೆಗ್ದ್ಬಿಟ್ಟು ಮಾತಾಡೋ. ಮುಗೀತಾ ಪೇಂಟ್ ಎಲ್ಲ?
ಪೇಂಟ್ ಎಲ್ಲ ಇನ್ನೂ ಮುಗ್ದಿಲ್ಲ, ಆಚೆ ಎಲ್ಲ ಮಾಡ್ಬೇಕಿನ್ನ ಮತ್ತೆ.
ನಡೀತಾ ಇದೆಯಾ? ಹಾಂ, ಏನು ಹಿಂಗೆಲ್ಲ ಚೆಲ್ಕೊಂಡು ಕೂತಿದ್ದೀರಾ, ನೀಟ್ ಮಾಡ್ಬೇಕು ತಾನೆ?
ಎಲ್ಲ ಚೆಲ್ಲಾಪಿಲ್ಲಿ ಆಗಿದೆ.
ಹಾಗೆ ಎಲ್ಲ ಕೆಲಸ ಎಲ್ಲ ಆಯ್ತಾ ಬಂತು ಫ್ರೆಂಡ್ಸ್. ಎಲ್ಲರಿಗೂ ಟೀ ಮಾಡಿಕೊಡ್ತಾ ಇದ್ದೀನಿ. ಸಂಜೆ ಆಲ್ರೆಡಿ ಮಧ್ಯಾಹ್ನ ಸ್ಟಾರ್ಟ್ ಮಾಡಿರೋದು, ಇವಾಗ 6 ಆಗ್ತಾ ಬಂತು. 6ವರೆಗೂ ಕೆಲಸ ಆಗಿದೆ.
ಹಾಗೆ ನಾನಿವಾಗ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ಟಿಫನ್ ಮಾಡೋಣ ಅಂತ ಎಲ್ಲರೂ ಕೂತ್ಕೊಂಡ್ವಿ. ಇದು ಟಿಫನ್ ಬಂದು ನಮ್ಮ ಮನೆಯದಲ್ಲ, ಆ್ಯಕ್ಚುಲಿ ಅಜ್ಜಿ ಮನೆಯಿಂದ ಅಜ್ಜಿ ಕೊಟ್ಟು ಕಳಿಸಿದ್ದಾರೆ. ಇಡ್ಲಿ ಮಾಡಿ, ಸಾಗು ಚಟ್ನಿ ಎಲ್ಲ ಮಾಡಿ ಕೊಟ್ಟು ಕಳಿಸಿದ್ದಾರೆ. ಇಡ್ಲಿ ಮಾಡಿರಲಿಲ್ಲ, ಇಡ್ಲಿ ಹಿಟ್ಟು ಕೊಟ್ಟಿದ್ದರು. ನಾವೇ ಇಡ್ಲಿ ಮಾಡ್ಕೊಂಡ್ವಿ, ಯಾಕಂದರೆ ಅಲ್ಲಿಂದ ತೊಗೊಂಬರೋವರೆಗೂ ಎಲ್ಲ ತಣ್ಣಗಾಗ್ಬಿಡುತ್ತೆ ಅಂತ ಇಡ್ಲಿ ಹಿಟ್ಟೇ ಕೊಟ್ಬಿಟ್ಟಿದ್ರು. ಸೊ ಅದಕ್ಕೆ ಇಡ್ಲಿ ನಾವೇ ಮಾಡ್ಕೊಂಡ್ವಿ. ಸಾಗು ಚಟ್ನಿ ಎಲ್ಲ ಅವರೇ ಕೊಟ್ಟು ಕಳಿಸಿದ್ರು. ಇಲ್ಲಿ ಮನೇಲಿ ನಾವು ಸ್ವಲ್ಪ ಬ್ಯುಸಿಯಾಗಿದ್ದೀವಿ, ಕೆಲಸ ಜಾಸ್ತಿ ಇದೆ ಅಂತ ಅಜ್ಜಿ ಮನೆಯಿಂದ ಕೊಟ್ಟು ಕಳಿಸಿದ್ದಾರೆ. ನಿಮಗೆ ನಾನು ಮುಂಚೆ ಯಾವುದೋ ಒಂದು ವೀಡಿಯೋಲಿ ಹೇಳಿದ್ದೆ ಅನಿಸುತ್ತೆ, ನಮ್ಮ ಮನೆಯಿಂದ ಅಜ್ಜಿ ಮನೆಗೆ ತುಂಬ ದೂರ ಏನಾಗಲ್ಲ, ಒಂದು 5 to 10 minutes ಆಗ್ಬೋದಷ್ಟೇ, ಇಲ್ಲೇ ಪಕ್ಕದೂರೇ. ಸೊ ಅವರು ನಮ್ಮ ಆಂಟಿ ಮಗನ ಹತ್ರ ತಿಂಡಿ ಕೊಟ್ಟು ಕಳಿಸಿದ್ದಾರೆ. ತಿನ್ಕೊಂಡು ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ, ತುಂಬ ಸಾಫ್ಟಾಗಿತ್ತು ಇಡ್ಲಿ ಚಟ್ನಿ ಮತ್ತು ಸಾಗು ಅಂತೂ ಸಖತ್ತಾಗಿತ್ತು, ತುಂಬ ಇಷ್ಟ ಆಯಿತು. ಆಮೇಲೆ ನಾನು ಮಮ್ಮಿ ಅದೇ ಮಾತಾಡ್ತಾ ಇದ್ವಿ, ಈ ಥರ ಕೆಲಸ ಮಾಡೋ ಟೈಮಲ್ಲಿ ಮನೆಯಲ್ಲಿ ಎಷ್ಟೊಂದು ಕೆಲಸ ಇರುತ್ತೆ, ಈ ಟೈಮಲ್ಲೆಲ್ಲ ತಿಂಡಿ ಊಟ ಮಾಡಿಲ್ಲ ಅಂತಂದರೆ ಎಷ್ಟು ಆರಾಮ್ ಅನಿಸುತ್ತೆ ಅಲ್ವಾ ಅಂತ ಇಬ್ಬರು ಮಾತಾಡ್ಕೊತಾ ಇದ್ವಿ. ಹಾಗೆ ಫ್ರೆಂಡ್ಸ್, ಒಳಗಡೆ ಎಲ್ಲ ಆಲ್ಮೋಸ್ಟ್ ಪೇಂಟ್ ಎಲ್ಲ ಆಗಿದೆ, ಇವಾಗ ಹೊರ್ಗಡೆ ಮಾಡ್ತಾ ಇದ್ದಾರೆ. ನಾವು ರೀಸೆಂಟಾಗಿ ಮಾಡಿಸಿದ್ವಿ ಹೊರ್ಗಡೆ, ಯಾಕಂದರೆ ಫುಲ್ ಗಲೀಜಾಗ್ಬಿಟ್ಟಿತ್ತು. ಸೊ ಅಷ್ಟೇನು ಇವಾಗ ಅಷ್ಟೊಂದೇನು ಪೇಂಟ್ ಹೋಗಿರೋ ಥರ ಕಾಣಿಸ್ತಾ ಇಲ್ಲ, ಹೊರ್ಗಡೆ ಇವಾಗ ಮಾಡ್ತಾ ಇದ್ದಾರೆ. ಹಾಗೆ ಫ್ರೆಂಡ್ಸ್, ನೈಟ್ ಊಟಕ್ಕೆ ಹೊರ್ಗಡೆಯಿಂದ ನಮ್ಮ ಪಪ್ಪ ಬಿರಿಯಾನಿ ತಂದುಕೊಟ್ಟಿದ್ರು. ಯಾಕಂದರೆ ಇನ್ನು ಪೇಂಟ್ ಮಾಡಿಸಿದ್ಮೇಲೆ ಇನ್ಮೇಲೆ ನಾನ್ ವೆಜ್ ಏನೂ ಮಾಡೋಂಗಿಲ್ವಂತೆ. ಸೊ ಇವಾಗಲೇ ತಿನ್ಕೊಂಬಿಡೋಣ ಅಂತ ಬಿರಿಯಾನಿ ತಂದುಕೊಟ್ಟಿದ್ರು. ನಾನು ಒಬ್ಬಳೇ ತಿಂತಾಯಿದ್ದೀನಿ, ಯಾಕಂದರೆ ಮಮ್ಮಿ ಇವಾಗ ಕಾರ್ತಿಕ್ ಮಾಸ ಅಂತ ನಾನ್ ವೆಜ್ ತಿಂತಾಯಿಲ್ಲ. ಇನ್ನು ನನ್ನ ತಮ್ಮ ಯಾವುದೋ ಮದುವೆ ಇದೆ ಅಂತ ಹೋದ, ಅವ್ರ ಪಪ್ಪನೂ ಮದುವೆ ಇದೆ ಅಂತ ಹೋಗಿದ್ದಾರೆ, ಇನ್ನು ನಾನು ಒಬ್ಬಳೇ. ಅದಕ್ಕೆ ಬಿರಿಯಾನಿ ತಂದುಕೊಟ್ಟಿದ್ದಾರೆ, ತಿಂತಾಯಿದ್ದೀನಿ. ಇನ್ಮೇಲಿಂದ ಮನೇಲಿ ಮಾಡೋಂಗಿಲ್ವಂತೆ ಮದುವೆವರೆಗೂ. ಸೊ ಇನ್ಮೇಲೆ ಏನಿದ್ರು ಹೊರ್ಗಡೆನೇ ಫ್ರೆಂಡ್ಸ್ ನಾನ್ ವೆಜ್, ಮನೇಲಂತೂ ನಾನ್ ವೆಜ್ ಇಲ್ಲ. ತುಂಬ ಚೆನ್ನಾಗಿದೆ ಬಿರಿಯಾನಿ. ನಾವು ಆ್ಯಕ್ಚುಲಿ ಏನಂದರೆ ನಾನ್ ವೆಜ್ಜೇ ಆಗಲಿ ವೆಜ್ಜೇ ಆಗಲಿ ಹೊರ್ಗಡೆಯಿಂದ ಜಾಸ್ತಿ ತೊಗೊಳಲ್ಲ, ಮನೆಯಲ್ಲೇ ಮಾಡ್ಕೊತೀವಿ. ತುಂಬ ಕಮ್ಮಿ ಹೊರ್ಗಡೆಯಿಂದ ತರ್ಸ್ಕೊಂಡು ತಿನ್ನೋದು. ಟೇಸ್ಟಾಗಿದೆ ಸಖತ್ತಾಗಿ. ಫ್ರೆಂಡ್ಸ್, ನಮ್ಮ ಮನೆ ಕೆಲಸ ಎಷ್ಟು ಮಾಡಿದ್ರೂ ಮುಗಿತಾನೇ ಇಲ್ಲ. 1 ವೀಕ್ ಆಯಿತು ಸ್ಟಾರ್ಟ್ ಮಾಡಿಸಿ, ಪೇಂಟು ಮುಗಿಸಿಲ್ಲ, ಮನೆ ಕೆಲಸನೂ ಮುಗಿಸಿಲ್ಲ. ಪೇಂಟ್ ಯಾಕೆ ಲೇಟ್ ಆಯಿತು ಅಂದರೆ ಮಧ್ಯೆ 2 ದಿನ ನಾವು ಸ್ಟಾಪ್ ಮಾಡಿಬಿಟ್ಟಿದ್ವಿ. ಅದಕ್ಕೆ ಪೇಂಟ್, ಯಾಕಂದರೆ ಮನೆ ಕೆಲಸ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಪೇಂಟ್ ಸ್ಟಾಪ್ ಮಾಡಿಬಿಟ್ಟಿದ್ವಿ. ಅದಕ್ಕೆ 2 ದಿನ ಗ್ಯಾಪ್ ಇತ್ತು. ನನ್ನ ತಮ್ಮ ಎಲ್ಲೋ ರೆಡಿ ಆಗ್ತಿದ್ದಾನೆ. ಎಲ್ಲಿಗೆ ರೆಡಿ ಆಗ್ತಿದ್ಯಾ ರಾಹುಲ್? ಟಿಪ್ ಟಾಪ್ ಆಗಿ.
ಫ್ರೆಂಡ್ ಅವ್ರ ಅಕ್ಕನ ಮದುವೆ ಇದೆ, ಹೋಗ್ಬೇಕು ಇವಾಗ.
ಹಾಂ, ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಕೆಲಸ ಮುಗಿಸಿ ಟೆರಸ್ಸಿಗೆ ಪೇಂಟ್ ಮಾಡಿಸ್ಬೇಕಿತ್ತು. ಅದಕ್ಕೆ ಅಲ್ಲಿ ಸ್ವಲ್ಪ ಪಾಚಿ ಎಲ್ಲ ಬಂದ್ಬಿಟ್ಟಿತ್ತು, ಅದು ಸ್ವಲ್ಪ ಕ್ಲೀನ್ ಮಾಡಿಕೊಡಿ ಅಂತ ಹೇಳಿದ್ರು ಪೇಂಟ್ ಮಾಡೋರು. ಬೆಳಗ್ಗೆ ಎದ್ದಾಗಿಂದ ಮಮ್ಮಿನೂ ಮತ್ತು ತಮ್ಮನೂ ಇಬ್ಬರೂ ಎಲ್ಲ ಕ್ಲೀನ್ ಮಾಡಿ ಇವಾಗ ರೆಡಿಯಾಗಿ ಮದುವೆಗೆ ಹೋಗ್ತಾ ಇದ್ದಾನೆ.
ಆ್ಯಕ್ಚುಲಿ ರಕ್ಷಣ್ ಕರ್ಕೋಗೋ ಪ್ಲ್ಯಾನ್ ಇತ್ತು, ಕೆಲಸದಿಂದ ಕರ್ಕೋಗಕ್ಕಾಗ್ತಾ ಇಲ್ಲ.
ಏ ಇವಾಗಲೂ ಹೇಳು, ರೆಡಿಯಾಗಿ ಬರ್ತೀನಿ, ಕೆಲಸದಿಂದ ಸ್ಕಿಪ್ ಮಾಡಿಬಿಡ್ತೀನಿ, ಬರಲಾ?
ಇಲ್ಲ ಇಲ್ಲ, ನೀನು ಕೆಲಸ ಮಾಡು, ಕೆಲಸ ಮಾಡು ನೀನು ಮನೇಲಿ ಒಬ್ಬನೇ.
ಏ ಒಂದು ಅರ್ಧ ಗಂಟೆ ಟೈಮ್ ಕೊಟ್ಟರೆ ರೆಡಿಯಾಗಿ ಬಂದ್ಬಿಡ್ತೀನಿ.
ರೆಡಿಯಾಗಿ ಏನಿಲ್ಲ, ಹೋದಾ.
ಹೋಗೋದಾ? ಎಲ್ಲಿ ಮದುವೆ ಇರೋದು?
ಮೈಸೂರು.
ಮೈಸೂರಲ್ಲಿ ಎಲ್ಲಿ?
ಯಾವುದು? ರಾಮಕೃಷ್ಣ.
ರಾಮಕೃಷ್ಣ ನಗರಲ್ಲ? ರೆಡಿ ಆಯ್ತಾ ಇವಾಗ?
Actually full close ಫ್ರೆಂಡು ಅವನು, ಅದಕ್ಕೆ ಬೇಗ ಹೋಗ್ತಾ ಇದ್ದೀನಿ 9 ಗಂಟೆಗೆ.
ನಿನ್ನೆನೂ ನೈಟು ಹೋಗಿದ್ದ ಫ್ರೆಂಡ್ಸ್, ನೈಟು 5 o'clockಗೆ ಅವ್ರು ಹೋಗಿದ್ದ ಫ್ರೆಂಡು ಅಂತ. ಇವತ್ತು ಹೋಗ್ತಾ ಇದ್ದಾನೆ. ಬೀಗ್ರೂಟಕ್ಕೆ ಕರ್ಕೊಂಡು ಹೊರ್ಟೋಗು, ಮದುವೆಗೆ ಬರೋಕ್ಕಾಗಲ್ಲ.
ಅವ್ರ ಸೈಡ್ ಬೀಗ್ರೂಟ ಮಾಡಲ್ಲ, ಮಿಸ್ ಆಗೋಯ್ತು ಒಂದು ಊಟ.
ಹೌದಾ? ಆಯಿತು ಬಿಡು, ಪರವಾಗಿಲ್ಲ. ಫ್ರೆಂಡ್ಸ್, ಫೈನಲಿ ನಮ್ಮ ಮನೆಯೆಲ್ಲ ಕ್ಲಿಯರಾಗಿ ರೆಡಿಯಾಗಿದೆ. ಪೇಂಟೆಲ್ಲ ಮುಗಿಸಿ, ಮನೆ ಕೆಲಸ ಎಲ್ಲ ಮುಗಿಸಿ ಇವತ್ತು ಫ್ರೆಶ್ ಆಗಿ ದೀಪ ಹಚ್ಕೊಂಡಿದ್ದೀವಿ. ಬನ್ನಿ ನೋಡೋಣ ಹೇಗೆ ರೆಡಿಯಾಗಿದೆ ಅಂತ. ತುಂಬ ಬಿಸಿಲಿದೆ ಆ್ಯಕ್ಚುಲಿ. ಮಧ್ಯಾಹ್ನ, ಇವಾಗ ಮಧ್ಯಾಹ್ನದ ಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಪಾಲಿಶೆಲ್ಲ ಹೋಗ್ಬಿಟ್ಟಿತ್ತು ನಮ್ಮದು, ಹೊಸ್ದಾಗಿ ಪಾಲಿಶು ಮಾಡಿಸಿದ್ವಿ. ಹಾಲಲ್ಲಿ ಪೇಂಟ್ ಒಂಚೂರು ಚೂರು ಚೇಂಜ್ ಆಗಿದೆ ಅಷ್ಟೇ, ಜಾಸ್ತಿ ಏನು ಚೇಂಜ್ ಆಗಿಲ್ಲ. ಅದು ಸ್ವಲ್ಪ ಡಾರ್ಕ್ ಇತ್ತು, ಇವಾಗ ಚೂರು ಲೈಟ್ ಆಗಿದೆ. ಇದು ಆ ರೂಮ್ದು ಕಂಪ್ಲೀಟ್ ಚೇಂಜ್ ಮಾಡಿದ್ದೀವಿ. ಈ ಕಡೆ ಎಲ್ಲ ಮರೂನ್ ಇತ್ತು ಈ ವಾಲಲ್ಲಿ, ಆ ಮರೂನ್ ಎಲ್ಲ ಬೇಡ ಅಂತ ಸೇಮ್ ಒಂದೇ ಕಲರ್ ಮಾಡಿಬಿಟ್ಟಿದ್ದೀವಿ. ಆ್ಯಂಡ್ ಇದು ಸೋಫಾ ಏನಂತ ನೋಡ್ತಾ ಇದ್ದೀರಾ, ಖಾಲಿ ಖಾಲಿ ಇದೆ ಅಂತ. ಏನಂದರೆ ಸೋಫಾ ಕುಷನ್ ಎಲ್ಲ ಹೋಗ್ಬಿಟ್ಟಿತ್ತು, ಸೊ ಹೊಸ ತೊಗೊಂಬರೋಣ ಅಂತ ಅಲ್ಲೇ ಕೆಳಗಡೆ ಹಾಕ್ಬಿಟ್ಟಿದ್ದೀವಿ. ಗೈಸ್, ಫೈನಲಿ ಇವಾಗ ಕುಷನ್ ಇಲ್ಲ ಅಂತ ಹೇಳಿದ್ನಲ್ಲ, ಅದಕ್ಕೆ ಸಂಜೆ ಹೋಗಿ ನಮ್ಮ ಮಮ್ಮಿ ಮತ್ತು ನನ್ನ ತಮ್ಮ ಕುಷನ್ ತೊಗೊಬಂದರು, ಸೋಫಾ ಕುಷನು. ನಾನೇ ಹೋಗ್ಬೇಕಿತ್ತು. ನಮ್ಮ ಮಮ್ಮಿ ಏನಂದರೆ ಅವ್ರು ತಂದಿದ್ದೇ ಒಪ್ಪೋದು, ನಾವೇನಾದ್ರು ತಗೊಬಂದ್ಬಿಟ್ರೆ ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅಂತಾರೆ. ಅದಕ್ಕೆ ಅವ್ರನ್ನೇ ಕಳಿಸಿದ್ದೆ ತಗೊಬನ್ನಿ ಅಂತ. ಆಮೇಲೆ ನಮ್ಮ ಮಮ್ಮಿ ಏನಂದರೆ ಸೋಫಾನೇ ಚೇಂಜ್ ಮಾಡಬೇಕು ಅಂತ ಇದ್ರು. ಸದ್ಯಕ್ಕೆ ಸೋಫಾ ಚೇಂಜ್ ಮಾಡೋಕ್ಕಾಗಲಿಲ್ಲ, ಸೊ ಕುಷನ್ ಚೇಂಜ್ ಮಾಡಿದ್ವಿ. ಬಾ ಮಮ್ಮಿ, ಯಾಕೋ?
ಸದ್ಯ ಕುಷನ್ ಚೇಂಜ್ ಮಾಡ್ತಾಳ ಅಂತ ಚೇಂಜ್ ಮಾಡ್ಕೊಂಡಿದ್ವಿ.
ಆಮೇಲೆ ಟಿಫೈನ್ ನೋಡ್ಕೊಬಂದಿದ್ದ.
ಹ್ಞೂ.
ಸರಿಯಾಗಿದೆ ಸೈಜು.
ಕೆಳಗಡೆ ತನಕ ಕೇಳಿಸ್ತಾ.
ರಾಹುಲ್, ಟಿಫೈನ್ ತಗೊಬರ್ಬೇಕು ಅಂತ ಇದೆ, ಹಾಗೆ ಬಂದಿದ್ಯಾ?
ಸಿಗ್ಲಿಲ್ಲ.
ಸಿಗ್ಲಿಲ್ಲ? ಮೈಸೂರಲ್ಲಿ ಎಲ್ಲೂ ಸಿಗ್ಲಿಲ್ವಾ?
ಚೆನ್ನಾಗಿರೋದು ಸಿಗ್ಲಿಲ್ಲ.
ನೀನು ಅನ್ಕೊಂಡಿರೋ ಥರ ನಮ್ಮ ಮಮ್ಮಿ ಅನ್ಕೊಂಡಿರೋ ಥರ ಸಿಗ್ಬೇಕು ಫಸ್ಟು ನಮ್ಮ ಮನೆಗೆ. ನಮ್ಮ ಮಮ್ಮಿ ಒಪ್ಪಿಲ್ಲ ಅಂದರೆ ಏನೂ ಇಲ್ಲ, ವಾಪಸ್ ಕಳಿಸ್ತಾ ಇರ್ತಾರೆ. ಅದಕ್ಕೆ ನಮ್ಮ ಮನೆಗೆ ಏನು ತಂದರೂ ಫಸ್ಟ್ ಅವ್ರನ್ನೇ ಕಳಿಸ್ಬಿಡ್ತೀವಿ. ಹಾಕು ಫುಲ್ಲು.
ಹಂಗೆ ಇದ್ರೆ ಚೆನ್ನಾಗಿ ಕಾಣಿಸುತ್ತೆ ಬಿಡು, ಕವರ್ ಹಾಕ್ತಿದ್ರೆ.
ಹಾಂ, ಕವರ್ ಹಾಕಬೇಕು, ಇದಾಗುತ್ತೆ.
ವೈಟ್ ನೋಡಿದ.
ಆಮೇಲೆ ವೈಟದು ಸ್ವಲ್ಪ ಕೊಳೆ ಆಗ್ಬಿಡುತ್ತಲ್ಲ.
ಅದಕ್ಕೆ ಬೇಡ ಅಂತ.
ನಾವು ಇದು ಕುಷನ್ನು ಸೋಫಾ ಎಲ್ಲ ಒಟ್ಟಿಗೆ ತಂದಿದ್ದಲ್ವ? ಕುಷನ್ನು, ಸೋಫಾ ಮತ್ತು ಟಿಫೈ ಎಲ್ಲ ಒಟ್ಟಿಗೆ ನಮ್ಮ ಮನೆ ಗೃಹ ಪ್ರವೇಶ ಆದಮೇಲೆ ತಂದಿದ್ದಿದ್ದು. ಏನು ರಾಹುಲ್, ಹೊಸ ಪೇಂಟು, ಹೊಸ ಕುಷನ್ನು, ಹೊಸ ಸೋಫಾ.
ಸಾಕಾ?
ಸದ್ಯಕ್ಕೆ ಈಗ ಇರ್ಲಿ ಅಂತ ಕುಶಾನ್ ತಂದಿರೋದು. ನೆಕ್ಸ್ಟ್ ರಾಹುಲ್ ಮದುವೆಗೆ
ನೆಕ್ಸ್ಟ್ ನೆಕ್ಸ್ಟ್ ನನ್ನ ತಮ್ಮನ ಮದುವೆಗೆ ಹೊಸ ಸೋಫಾ ಚೇಂಜ್ ಮಾಡ್ಬೇಕಂತ.
ಸೋಫಾನೇ ಚೇಂಜ್ ಮಾಡಿ.
ಆ್ಯಕ್ಚುಲಿ ಇವಾಗಲೇ ಚೇಂಜ್ ಮಾಡ್ಬೇಕಂತ ಇದ್ರು. ಯಾಕೋ ಇವಾಗ ಬೇಡ ಅಂತ, ಸಾಕು ಕುಷನ್ ತೊಗೊಬರೋಣ ಅಂತ ಸೋಫಾ ಚೇಂಜ್ ಮಾಡಲಿಲ್ಲ. ರಾಹುಲ್ ನನ್ನ ಮದುವೆಗೆ ತೊಗೊಂಡ್ರಾಯ್ತು ಅಂತ ಹೇಳ್ದ, ಅದಕ್ಕೆ ಕ್ಯಾನ್ಸಲ್ ಆಯಿತು.
ತೋರ್ಸು ಇದನ್ನ, ಯಾವ್ದ ಟಿಪಾಯ್ ತೋರ್ಸು ರಾಹುಲ್.
ನಮ್ಮ ಅಜ್ಜಿನೂ ಬಂದರು. ಅಜ್ಜಿ,
ಅದಕ್ಕೆ ಇದ್ರಲ್ಲಿ ಬೇರೆ ಕಲರ್ ಬೇರೆ ಇಲ್ವಾ?
ಎಲ್ಲ ಒಂದೇ ಕಣಜ್ಜಿ.
ಒಂದೆಯಾ?
ಹ್ಞೂ, ಚೆನ್ನಾಯ್ತಾ?
ಹ್ಞೂ, ಬೆಳಕು ಕಾಣೋದು ಕಾಣ್ತಾವ ಅಲ್ಲಕ್ಕ, ಬಂದೇಟ್ಗೆ ಅದು ಬೆಳಕು ಕಾಣ್ತಲ್ಲ ಚೆಂದಾಗಿ. ಹಾಂ, ನೋಡಿದೆ ಅಲ್ಲಿ ಸಿಂಕಪ್ಪ ಸೊಸೆ ಇಷ್ಟೊತ್ತು ಗಂಟೆ ಹಾಕೊಟ್ಟಿತ್ತು.
ಈಗ ಆಗ್ತಾಳ ನಿಂದು ಸೇರಿ.
ಓ, ನಾನು ಈ ಥರ.
ಓಕೆ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.